ಶ್ರಾವಣ ಮಾಸದಲ್ಲಿ ದೇವರಿಗೆ ನವಧಾನ್ಯವನ್ನು ಕೊಟ್ಟು ಪೂಜೆ ಮಾಡಿಸೋಣ ಅಂತ ದೇವಸ್ಥಾನಕ್ಕೆ ಬಂದಿದ್ದೀವಿ. ಈ ದೇವಸ್ಥಾನದಲ್ಲಿ 9 ನವಗ್ರಹಗಳು ಕೂಡ ಇದೆ. ಈ ದೇವಸ್ಥಾನ ಯಾವುದು ಅಂತ ಗೊತ್ತಾ? ಬನ್ನಿ ನೋಡೋಣ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇನ್ನು ನನ್ನ ವಿಡಿಯೋನ ಮೊದಲನೇ ಬಾರಿಗೆ ನೋಡ್ತಾ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಮಾಡಿ, ಇಷ್ಟ ಆದರೆ ಶೇರ್ ಮಾಡಿ. ಇದು ಶನಿವಾರದ ವ್ಲಾಗು. ಸೊ ನಾವು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನವಧಾನ್ಯವನ್ನು ಕೊಡೋದಿಕ್ಕಂತ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಸೊ ಈ ದೇವಸ್ಥಾನ ಯಾವುದು ಅಂತ ಗೊತ್ತಾ? ಈ ದೇವಸ್ಥಾನ ತುಂಬ ವಿಶೇಷವಾಗಿದೆ ಅಂತಲೇ ಹೇಳ್ಬೋದು. ಸೊ ಈ ದೇವಸ್ಥಾನವಿರುವುದು ಮೈಸೂರಿನ ಹೆಬ್ಬಾಳಲ್ಲಿ ಶ್ರೀ ಅನ್ನಪೂರ್ಣೇಶ್ವರಿ ದೇವಸ್ಥಾನ. ಈ ದೇವಸ್ಥಾನ ತುಂಬಾ ಚೆನ್ನಾಗಿದೆ, ಹಾಗೆ ವಿಶಾಲವಾಗಿಯೂ ಕೂಡ ಇದೆ. ಯಾಕೆಂದರೆ ಈ ದೇವಸ್ಥಾನದಲ್ಲಿ ಚಿಕ್ಕ ಪುಟ್ಟ ಕಾರ್ಯಕ್ರಮಗಳನ್ನು ಕೂಡ ಮಾಡ್ಬೋದು. ನೀವಿಲ್ಲಿ ನೋಡ್ತಾ ಇದ್ದೀರಾ, ಮೊದಲಿಗೆನೆ ರಶೀದಿ ಕೌಂಟರ್ ಇದೆ. ಸೊ ನೀವಿಲ್ಲಿ ಯಾವುದೇ ಪೂಜೆನ ಮಾಡಿಸ್ಬೇಕಾದ್ರೆ ಇಲ್ಲಿ ರಶೀದಿನ ತಗೋಬೇಕಾಗುತ್ತೆ. ರಶೀದಿ ತಗೊಂಡು ಪೂಜೆನ ಮಾಡಿಸ್ಬೇಕು. ಸೊ ಹಾಗೆಯೇ ಈ ದೇವಸ್ಥಾನ ನೋಡ್ತಾ ಇದ್ದರೆ ತುಂಬ ಪ್ರಶಾಂತವಾಗಿದೆ. ಈ ದೇವಸ್ಥಾನದಲ್ಲಿ ಹಲವು ದೇವರುಗಳು ಕೂಡ ಇದೆ. ಒಂದೇ ಕಡೆ ನಾವು ಬೇರೆ ಬೇರೆ ದೇವರುಗಳನ್ನು ಕೂಡ ನೋಡ್ಬೋದು. ದೇವಸ್ಥಾನದ ಒಳಗಡೆ ಹೋದಾಗ ಮೊದಲಿಗೆ ಗಣೇಶನ ದೇವಾಲಯ ಇದೆ, ಅದರ ಪಕ್ಕದಲ್ಲಿಯೇ ಶಿವನ ದೇವಾಲಯ ಇದೆ, ಅದರ ಪಕ್ಕದಲ್ಲಿ ಅನ್ನಪೂರ್ಣೇಶ್ವರಿ ದೇವಾಲಯ ಕೂಡ ಇದೆ. ಒಳಗಡೆನೆ ಮೂರು ದೇವರು ಕೂಡ ಒಟ್ಟಿಗೆನೆ ನಾವು ನೋಡ್ಬೋದು. ಸೊ ನಾವು ಕೂಡ ದೇವರಿಗೆ ಅರ್ಚನೆ ಮತ್ತು ಪೂಜೆಯನ್ನೆಲ್ಲ ಮಾಡಿಸಿ ಹಾಗೆ ದೇವರಿಗೆ ಪ್ರದಕ್ಷಿಣೆಯನ್ನು ಹಾಕೋಕ್ಕೆ ಹೋದ್ವಿ. ಸೊ ನಾವು ಬಂದಿದ್ದು ಬೆಳಗ್ಗೆ ಒಂದು 7 ಗಂಟೆ ಆದ್ದರಿಂದ ದೇವಸ್ಥಾನದಲ್ಲಿ ಅಷ್ಟು ರಶ್ ಇರಲಿಲ್ಲ. ಸೊ ತುಂಬ ನಿಧಾನವಾಗಿ ದೇವರ ಪೂಜೆಯನ್ನೆಲ್ಲ ಮಾಡ್ಕೊಂಡ್ವಿ. ಆದರೆ ನಾವು ಬಂದಿದ್ದು ನವಧಾನ್ಯವನ್ನು ಕೊಡೋಕ್ಕೆ. ನವಧಾನ್ಯವನ್ನು ಕೊಡೋದು ಇಲ್ಲಿ ಅಲ್ಲ, ಅದು ಸಪ್ರೇಟಾಗಿ ನವಗ್ರಹಗಳಂತಲೇ ಕೂಡ ಈ ದೇವಸ್ಥಾನದಲ್ಲಿ ಇದೆ. ಸೊ ಅಲ್ಲಿ ನವಧಾನ್ಯವನ್ನು ಕೊಡಬೇಕಾಗುತ್ತೆ. ಸೊ ಅದಕ್ಕಾಗಿ ಬೇರೆ ಅರ್ಚಕರನ್ನು ನಾವು ನೋಡಿದ್ವಿ. ಆ ಅರ್ಚಕರು ಬೇರೆ ಪೂಜೆಯಲ್ಲಿ ಸ್ವಲ್ಪ ಬ್ಯುಸಿ ಇರೋದ್ರಿಂದ ನಾವು ಸ್ವಲ್ಪ ಕಾಯಬೇಕಾಗಿತ್ತು. ಸೊ ಅದಕ್ಕಾಗಿ ದೇವಸ್ಥಾನದ ಮುಂದೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಕಾಲ ಕಳೆದ್ವಿ. ಸೊ ದೇವಸ್ಥಾನದಲ್ಲಿ ಕುತ್ಕೊಂಡು ನೋಡ್ತಾ ಇದ್ದರೆ ತುಂಬಾ ಪ್ರಶಾಂತವಾಗಿದೆ ಅಂತ ಕಾಣಿಸ್ತಾ ಇದೆ. ಸೊ ಅಲ್ಲಿ ಕುತ್ಕೊಳ್ಳೋದಕ್ಕೆ ತುಂಬ ಜಾಗ ತುಂಬಾ ಚೆನ್ನಾಗಿದೆ. ಸೊ ಹಾಗೆ ಸ್ವಲ್ಪ ಹೊತ್ತು ಅಲ್ಲಿ ಕುತ್ಕೊಂಡು ಪ್ರಸಾದ ತಗೊಳ್ಳೋಣ ಅಂತ ಹೋದ್ವಿ. ಸೊ ಪ್ರಸಾದ ಇಲ್ಲಿ ಕೇಸರಿ ಭಾತ್ ಕೊಟ್ಟಿದ್ರು. ಸೊ ಅದು ಬಾಯಲ್ಲಿಟ್ಟರೆ ಕರಗ್ತಾ ಇತ್ತು. ಸೊ ಅಷ್ಟು ಚೆನ್ನಾಗಿತ್ತು ಆ ಪ್ರಸಾದ. ಸೊ ಪ್ರಸಾದನ ತಿಂತ ಹಾಗೆ ದೇವಸ್ಥಾನದಲ್ಲಿ ತುಂಬ ಹೊತ್ತು ನಾವು ಕೂತ್ಕೊಂಡಿದ್ವಿ. ಹಾಗೆ ದೇವಸ್ಥಾನನೂ ಕೂಡ ಸುತ್ತ ನೋಡ್ತಾ ಕೂತಿದ್ವಿ. ಸೊ ಅಲ್ಲಿ ಸಪ್ರೇಟಾಗಿ ನವಗ್ರಹ ವನವೃಕ್ಷ ದೇವಾಲಯ ಅಂತಲೇ ಇದೆ. ಸೊ ಇದ್ರ ಒಳಗಡೆ ಹೋದಾಗ ಸೊ ಎಲ್ಲ ನವಗ್ರಹಗಳು ಕೂಡ ಬೇರೆ ಬೇರೆ ಕಡೆ ಸಪ್ರೇಟಾಗಿ ಇದೆ. ಒಂದೊಂದಾಗಿ ಬೇರೆ ಬೇರೆ ಕಡೆನೇ ನಾವು ನೋಡ್ಬೋದು. ಸೊ ಮೊದಲನೆಯದಾಗಿ ಎಂಟ್ರೆನ್ಸ್ ಒಳಗಡೆ ಹೋದಾಗಲೇ ಶುಕ್ರ, ಬುಧ, ಗುರು, ಸೂರ್ಯ, ಚಂದ್ರ, ಮಂಗಳ, ರಾಹು, ಕೇತು ಹಾಗೂ ಶನಿ, ಹೀಗೆ 9 ನವಗ್ರಹಗಳು ಕೂಡ ಬೇರೆ ಬೇರೆ ಕಡೆ ಇದೆ. ಅದ್ರ ಪಕ್ಕದಲ್ಲೇ ಕೂಡ ನವವೃಕ್ಷಗಳು ಕೂಡ ನಾವು ನೋಡ್ಬೋದು. ಸೊ ಒಂದೊಂದೇ ಪಕ್ಕದಲ್ಲಿ ಕೂಡ ವೃಕ್ಷಗಳನ್ನು ನಾವು ನೋಡ್ಬೋದು. ಸೊ ಅಷ್ಟು ಚೆನ್ನಾಗಿದೆ ಈ ದೇವಸ್ಥಾನದಲ್ಲಿ ನವಗ್ರಹಗಳನ್ನ ನೋಡೋದಕ್ಕೆ. ಸೊ ಪ್ರತಿಯೊಂದು ಗ್ರಹಗಳಿಗೂ ಕೂಡ ಇಲ್ಲಿ ನಾವು ಪೂಜೆನ ಮಾಡಿಕೊಡ್ತಾರೆ. ಸೊ ಒಂದೊಂದು ಗ್ರಹಕ್ಕೂ ಕೂಡ ಪೂಜೆಯನ್ನು ಮಾಡ್ತಾ ನಮಗೆ ಏನೇ ಕಷ್ಟ ದೋಷಗಳಿದ್ರೂ ಕೂಡ ಆ ಗ್ರಹದ ಮುಂದೆ ನಮಗೆ ಪೂಜೆಯನ್ನು ಮಾಡಿಕೊಡ್ತಾರೆ. ಸೊ ಹಾಗಾಗಿ ಈ ದೇವಸ್ಥಾನದ ಒಂದು ವಿಶೇಷ ಏನಂದರೆ ನವಗ್ರಹದ ಪೂಜೆ. ನಮ್ಮ ರಾಶಿಗೆ ಯಾವ ಗ್ರಹ ಬರುತ್ತೆ ಆ ಗ್ರಹಕ್ಕೂ ಕೂಡ ಪ್ರತ್ಯೇಕವಾಗಿ ಇಲ್ಲಿ ಪೂಜೆಯನ್ನು ಮಾಡಿಕೊಡ್ತಾರೆ.
ರಾಶಿಯ ಗ್ರಹದಲ್ಲಿ ದೋಷ ಏನಾದರೂ ಇದ್ದರೂ ಕೂಡ ಪರಿಹಾರನೂ ಕೂಡ ಮಾಡಿಕೊಡ್ತಾರೆ. ಸೊ ಈ ದೇವಸ್ಥಾನದಲ್ಲಿ ನವಗ್ರಹದ ಪೂಜೆಯನ್ನು ತುಂಬಾ ಚೆನ್ನಾಗಿ ಮಾಡಿಕೊಡ್ತಾರೆ. ಸೊ ನೀವಿಲ್ಲಿ ನೋಡ್ತಾ ಇದ್ದೀರಾ, ಸೊ ಎಲ್ಲ ಗ್ರಹಗಳನ್ನು ಕೂಡ ಬೇರೆ ಬೇರೆ ಆಗಿ ನೋಡ್ಬೋದು. ಹಾಗೆಯೇ ನೀವಿಲ್ಲಿ ನೋಡ್ತಾ ಇದ್ದೀರಾ, ಮೊದಲನೆಯದಾಗಿ ನಮಗೆ ಕೂಡ ಗ್ರಹಗಳ ಅಧಿಪತಿಯಾಗಿರುವಂತಹ ಸೂರ್ಯದೇವನಿಗೆ ಮೊದಲು ನಮಗೆ ಪೂಜೆಯನ್ನು ಮಾಡಿಸ್ತಾ ಇದ್ದಾರೆ. ಪ್ರತಿಯೊಂದು ಗ್ರಹಕ್ಕೂ ಕೂಡ ಅದರದೇ ಆದ ಧಾನ್ಯವನ್ನಿಟ್ಟು ಇಲ್ಲಿ ಪೂಜೆಯನ್ನು ಮಾಡಿಸ್ತಾರೆ. ಸೊ ಇಲ್ಲಿ ಸೂರ್ಯದೇವನಿಗೆ ಅವರು ಮಂತ್ರವನ್ನು ಹೇಳುತ್ತಾ ನಮ್ಮಿಂದಾನೇ ಅವರು ಪೂಜೆಯನ್ನು ಮಾಡಿಸ್ತಾರೆ. ಸೊ ಪ್ರತಿಯೊಂದು ಗ್ರಹಕ್ಕೂ ಕೂಡ ಇದೇ ರೀತಿ ಅವರು ನಮ್ಮಿಂದ ಪೂಜೆಯನ್ನು ಮಾಡಿಕೊಡ್ತಾರೆ. ನವಗ್ರಹಗಳ ಪ್ರತೀಕವಾಗಿ ನವಧಾನ್ಯವನ್ನು ಕೊಡುತ್ತೇವೆ. ಹಾಗೆಯೇ ಸೂರ್ಯನಿಗೆ ಧಾನ್ಯವನ್ನು, ಚಂದ್ರನಿಗೆ ಅಕ್ಕಿಯನ್ನು, ಮಂಗಳ ಗ್ರಹಕ್ಕೆ ತೊಗರಿಯನ್ನು, ಬುಧ ಹೆಸರುಕಾಳು, ಗುರು ಕಡಲೆಕಾಳು, ಶುಕ್ರ ಅವರೆಕಾಳು, ಹಾಗೆ ಶನಿ ಗ್ರಹಕ್ಕೆ ಎಳ್ಳು, ರಾಹು ಉದ್ದಿನಕಾಳು, ಹಾಗೆ ಕೇತು ಹುರುಳಿಕಾಳುವನ್ನು, ಹೀಗೆ ಪ್ರತಿಯೊಂದು ಗ್ರಹಕ್ಕೂ ಕೂಡ ಅದರದೇ ಆದ ನಾವು ಧಾನ್ಯವನ್ನು ಕೊಟ್ಟು ಇಲ್ಲಿ ಪೂಜೆಯನ್ನು ಮಾಡುತ್ತಾರೆ. ಸೊ ಹೀಗೆ ಆ ಗ್ರಹಗಳಿಗೂ ಕೂಡ ಪೂಜೆಯನ್ನು ಮಾಡಿಕೊಟ್ರು. ಸೊ ಈ ರೀತಿ ಪೂಜೆ ಮಾಡೋದ್ರಿಂದ ನಮ್ಮ ಗ್ರಹಗತಿಗಳು ಎಲ್ಲದೂ ಕೂಡ ಚೆನ್ನಾಗಿರುತ್ತೆ ಅಂತ ಒಂದು ನಂಬಿಕೆಯಿಂದ ಈ ರೀತಿ ಪೂಜೆ ಮಾಡ್ತಾರೆ. ಈ ರೀತಿ ಮಂತ್ರ ಎಲ್ಲ ಹೇಳ್ತಾ ಪೂಜೆ ಮಾಡ್ತಾಯಿದ್ರು. ಸೊ ಏನೋ ಒಂಥರ ಇದು ನನಗೆ ಹೊಸ್ತು ಅಂತ ಅನ್ನಿಸ್ತಾ ಇತ್ತು. ಯಾಕಂದರೆ ಲಾಸ್ಟ್ ಟೈಮು ನಾವು ಶನೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ನಾವು ನವಧಾನ್ಯವನ್ನು ಕೊಟ್ಟಿದ್ದು. ಬಟ್ ಈ ಸಾರಿ ನಾವು ನವಗ್ರಹಗಳು ಇರುವಂಥ ಕಡೆ ನಾವು ದೇವಸ್ಥಾನಕ್ಕೆ ಬಂದು ನವಧಾನ್ಯವನ್ನು ಕೊಟ್ಟಿದ್ವಿ. ಸೊ ಈ ಹಿಂದೆ ಎಲ್ಲ ನಮ್ಮ ಮನೆಯವರು ಇದೇ ದೇವಸ್ಥಾನಕ್ಕೆ ಬರ್ತಾಯಿದ್ರಂತೆ. ಆದರೆ ನಾನು ಇದೇ ಮೊದಲನೇ ಬಾರಿಗೆ ಈ ದೇವಸ್ಥಾನಕ್ಕೆ ಬಂದಿರೋದು. ಸೊ ಈ ದೇವಸ್ಥಾನ ಅಷ್ಟು ತುಂಬಾ ಚೆನ್ನಾಗಿದೆ ನವಗ್ರಹಗಳಿಗೆ ಪೂಜೆಯನ್ನು ಮಾಡ್ಕೊಡೋದಕ್ಕೆ ಅಂತ ಹೇಳ್ಬೋದು. ಸೊ ಮೈಸೂರಿನವರು ಯಾರಾದರೂ ಇದ್ದರೆ ಈ ದೇವಸ್ಥಾನಕ್ಕೆ ಒಮ್ಮೆ ಭೇಟಿ ಕೊಟ್ಟು ಈ ನವಗ್ರಹ ಪೂಜೆಯನ್ನು ಮಾಡಿಸಿ, ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಈ ರೀತಿ ಎಲ್ಲ ನವಗ್ರಹಗಳಿಗೂ ಕೂಡ ನವಧಾನ್ಯವನ್ನು ಕೊಡೋ ಅಷ್ಟರಲ್ಲಿ ಆಲ್ರೆಡಿ ತುಂಬಾ ಟೈಮ್ ಆಗೋಗಿತ್ತು. 1 ಅವರ್ 1.5 ಗಂಟೆ ಅಂತೂ ಬೇಕಾಗುತ್ತೆ. ನಮ್ಮ ಪಾಪು ಆಲ್ರೆಡಿ ಟೈಮ್ ಆಗಿತ್ತು ಅಂತ ಅಳಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದ. ಸೊ ನಮ್ಮ ಮನೆಯವರೇ ಪೂರ್ತಿ ದೇವಸ್ಥಾನದಲ್ಲಿ ಅವನ್ನ ಎತ್ಕೊಂಡು ಅವನ್ನ ಸಮಾಧಾನ ಮಾಡ್ತಾಯಿದ್ರು. ಅವನ್ನ ನೋಡೋಕ್ಕಾಗದೆ ಅರ್ಚಕರು ಕೊನೆಯದಾಗಿ ಪೂಜೆನ ಬೇಗ ಬೇಗ ಮಾಡ್ತಾಯಿದ್ರು. ಕೊನೆಗೆ ನಮ್ಮ ಅವರು ಪಾಪುನ ನೋಡ್ಕೊಳ್ತಾ ಇದ್ರು. ಸೊ ಈ ರೀತಿ ನಾವು ನವಗ್ರಹಗಳನ್ನ ಪೂಜೆ ಮಾಡಿಕೊಂಡು ಬಂದ್ವಿ. ಅರ್ಚಕರು ಆ ಗ್ರಹದ ಮುಂದೆ ನಿಂತು ಅದರ ಮಹತ್ವವನ್ನು ನಮಗೆ ತಿಳಿಸುತ್ತಾ, ಸೊ ಈ ಗ್ರಹದ ಈ ಒಂದು ದೋಷ ಇದರಿಂದ ಪರಿಹಾರ ಆಗುತ್ತೆ ಪೂಜೆ ಮಾಡಿದ್ರೆ ಅಂತ ಹೇಳ್ತಾ ನಮ್ಮಿಂದ ಪೂಜೆ ಮಾಡಿಸ್ತಾ ಇದ್ರು. ಸೊ ಈ ರೀತಿ ಹೇಳ್ತಾ ಪ್ರತಿಯೊಂದು ಪೂಜೆನ ಮಾಡಬೇಕಾದ್ರೆ ಏನೋ ಒಂಥರ ನಮಗೆ ಸಮಾಧಾನ ಅಂತ ಅನ್ನಿಸ್ತಾ ಇತ್ತು. ಸೊ ಈ ರೀತಿ ನಿಧಾನವಾಗಿ ಅವರು ಅರ್ಚಕರು ನಮಗೆ ಪೂಜೆನ ಮಾಡಿಕೊಟ್ರು. ಸೊ ಅಷ್ಟು ನಿಧಾನವಾಗಿ ಮಾಡ್ತಾ ಇರೋದ್ರಿಂದ ನಮಗೆ ಎಲ್ಲ ಗ್ರಹಗಳನ್ನ ಪೂಜೆನೂ ಕೂಡ ಚೆನ್ನಾಗಿ ಮಾಡಿಕೊಟ್ರು ನಮಗೆ.
ಕೊನೆಯದಾಗಿ ಅತ್ಯಂತ ಪ್ರಭಾವಶಾಲಿಯಾದ ಗ್ರಹವಾಗಿರುವ ಶನಿದೇವರಿಗೆ ಪೂಜೆಯನ್ನು ಮಾಡಿಕೊಟ್ರು. ಸೊ ಇಲ್ಲಿ ಎಲ್ಲ ಹಣ್ಣು, ಹೂವು, ಕಾಯಿಯನ್ನು ತಂದಿರೋದನ್ನು ಎಲ್ಲ ಈ ಶನಿ ಗ್ರಹದ ಮುಂದೆ ಇಟ್ಟು ಪೂಜೆಯನ್ನು ಮಾಡಿಕೊಟ್ರು. ಸೊ ಇಲ್ಲಿ ನಾವು ಮನಸ್ಸಿನಲ್ಲಿ ಏನು ಅಂದ್ಕೊಳ್ತೀವಿ ಅದು ಎಲ್ಲದನ್ನು ಹೇಳ್ತಾ ಅವರು ನಮಗೆ ಪೂಜೆಯನ್ನು ಮಾಡಿಕೊಟ್ರು. ಸೊ ಹಾಗೆ ಪ್ರಸಾದಕ್ಕೆ ತಂದಿರುವ ನಾವು ಎಳ್ಳು ಇಲ್ಲಿ ಶ್ರೇಷ್ಠವಾಗಿರುವಂಥದ್ದು ಶನಿದೇವರಿಗೆ. ಸೊ ಈ ಎಳ್ಳನ್ನು ಇಟ್ಟು ಶನಿದೇವರ ಮುಂದೆ ನಮಗೆ ಪೂಜೆಯನ್ನು ಮಾಡಿಕೊಟ್ರು. ನೀವು ಯಾರಾದರೂ ನವಗ್ರಹದ ಪೂಜೆಯನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಸೊ ಈ ದೇವಸ್ಥಾನಕ್ಕೆ ಬಂದು ಈ ರೀತಿ ನವಗ್ರಹದ ಪೂಜೆಯನ್ನು ಮಾಡಿಕೊಡಿ. ಸೊ ಎಲ್ಲ ಗ್ರಹಗಳ ಪೂಜೆಯನ್ನು ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಸೊ ಹಾಗಾಗಿ ಈ ದೇವಸ್ಥಾನಕ್ಕೆ ಬಂದು ಪೂಜೆಯನ್ನು ಮಾಡ್ಕೊಳ್ಳಿ. ಸೊ ಕೊನೆಯದಾಗಿ ನಾವು ಈ ಶನಿ ದೇವರಿಗೆ ಪೂಜೆಯನ್ನು ಮಾಡ್ತಾ ಈ ನವಗ್ರಹದ ಪೂಜೆಯನ್ನು ಮುಗಿಸಿದ್ರು. ಕೊನೆಯದಾಗಿ ನಾವು ತಂದಿರುವ ಎಳ್ಳಿನ ಪ್ರಸಾದವನ್ನು ಅಲ್ಲೇ ಇರುವ ಜನಕ್ಕೆ ಹಂಚಿ ನಾವು ಅಲ್ಲಿಂದ ಹೊರಟ್ವು. ಸೊ ಹೊರಡೋ ಟೈಮಲ್ಲಿ ಕೊನೆಗೆ ಅಲ್ಲೇ ಇರುವ ಆಂಜನೇಯ ಸ್ವಾಮಿಯ ಪೂಜೆ ಆಗ್ತಾಯಿತ್ತು. ಸೊ ಆ ಆಂಜನೇಯ ಸ್ವಾಮಿಯ ಪೂಜೆಯನ್ನು, ಮಂಗಳಾರತಿಯನ್ನು ಕೂಡ ಮುಗಿಸ್ಕೊಂಡು ನಾವು ಅಲ್ಲಿಂದ ಹೊರಟ್ವು. ಸೊ ಇದಾಗಿತ್ತು ನಮ್ಮ ಈ ನವಗ್ರಹಗಳ ನವಧಾನ್ಯವನ್ನು ಕೊಡೋದು ಪೂಜೆ. ಸೊ ಈ ದೇವಸ್ಥಾನದಲ್ಲಿ ನೀವೇನಾದರೂ ಧಾನ್ಯವನ್ನು ಕೊಟ್ಟು ನವಗ್ರಹಗಳ ಪೂಜೆ ಏನನ್ನಾದರೂ ಮಾಡಿಸ್ಬೇಕು ಅಂತ ಅಂದ್ಕೊಂಡ್ರೆ ಸೊ ಈ ದೇವಸ್ಥಾನಕ್ಕೆ ಒಮ್ಮೆ ಭೇಟಿ ಕೊಡಿ. ಪೂಜೆ ಎಲ್ಲ ಮುಗಿಸೋ ಅಷ್ಟರಲ್ಲಿ ಆಲ್ರೆಡಿ 10:30 ಆಗಿತ್ತು. ಸೊ ತುಂಬಾ ಹೊಟ್ಟೆ ಹಸಿತಾಯಿತ್ತು. ನಮ್ಮ ಪಾಪುನೂ ಕೂಡ ಆಲ್ರೆಡಿ ತುಂಬಾ ಅಳ್ತಿದ್ದ. ಲೇಟ್ ಆಗಿರೋದ್ರಿಂದ ಸೊ ಅಲ್ಲಿಂದನೇ ನಾವು ಹೋಟೆಲ್ಗೆ ಹೋಗಿ ದೋಸೆನ ತಿನ್ಕೊಂಡು ಹೋದ್ವಿ. ಈ ವಿಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ. Thank you.